ಸರಿ ಇವತ್ತಿನ ಮ್ಯಾಚಿಗೆ ಬರೋಣ. ಏ, ಯಾವುದು ಗೆಲ್ಬಹುದು ಪ್ರಾಕ್ಟಿಕಲ್ ಗೆಲ್ಬೇಕು ಅಭಿಮಾನ ಸೈಡ್ಗೆ ಇಟ್ಬಿಡಿ ಯಾವ್ದು ಗೆಲ್ಬಹುದು
ಹಾ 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 ಇವತ್ತು ಮುಂಬೈಯೇ ಗೆಲ್ಲೋದು.
ಆ ಮುಂಬೈ ಇಲ್ಲ ಮಾರ್ರೆ ಇವತ್ತು ಇವತ್ತಿರೋದು ಆರ್ ಸಿ ಬಿ ಚೆನ್ನೈ.
ಆ, ಆ, ಚ- ಆಯ್ತು ನಿನ್ನೆ ಮುಂಬೈ ಇದ್ದಿದ್ದು.
ಹೌದು ನೀವೊಂದು ಮುಂಬೈ ನಿನ್ನೆ ಸೋಲ್ತಲ್ಲ ಸೋಲ್ತು ಎಲ್ ಎಸ್ ಜಿ ಮತ್ತೆ ಆರ್ ಸಿ ಬಿ.
ಹಾ. ಆರ್ ಸಿ ಬಿನೇ ಗೆಲ್ಲೋದು. ಹಾ will Jacks ಇಲ್ಲ ಬಟ್ ಆದ್ರೂನು ಇವತ್ತು ಆರ್ ಸಿ ಬಿನೇ ಗೆಲ್ಲೋದು.
ಹಾ ನೀವು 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 ಬೆಟ್ಟಿಂಗ್ ಆಡಿದ್ದೀರಾ?
ಹಾ.
ಹೌದಾ?
ಹ್ಞೂ ಹ್ಞೂ
ದಿವಸ ಆಡ್ತೀರಾ? ಗೆದ್ದಿದ್ದೀರಾ?
ಹಾ ಗೆದ್ದಿದ್ದೀನಿ. ಮೂರ್ ಮ್ಯಾಚ್ ಓದಿದೀನಿ. ಯಾವ್ದು ಆರ್ ಸಿ ಬಿ ಮೇಲೆ. ಆರ್ ಸಿ ಬಿ ಒಂದಕ್ಕೆ ಒಂದ್ ಸಾವಿರ ಕೊಟ್ಟು ಬಜಾರ್ ಕೊಟ್ಟು ಆಡಿದೀನಿ. ಸೀರಿಯಸ್ ಆಗಿ.
ಅಲ್ಲ ಸರ್, ಬೆಟ್ಟಿಂಗ್ ಆಡಬಾರ್ದು ಅಂತಾರೆ.
ಏನು ಎಲ್ಲ ಏನ್ ಮಾಡಕ್ಕಾಯ್ತದೆ ಈಗ ಜಗತ್ ಈ ಬೆಂಗಳೂರಲ್ಲಿ ಬೆಟ್ಟಿಂಗ್ ಆಡ್ದಿರೋ ನನ್ ಮಗ ಯಾವನವನೇ ಕರ್ಕೊಬರ್ರಪ್ಪ. ಆ? ಆ.
ಸರ್
ಯುಗ ಯುಗಾದಿ ಹಬ್ಬಕ್ಕೂ ಆಡಲ್ವಾ ನೀವು ಆ ಅದಕ್ಕೆ ನೀವು ಇವಾಗ ರಿಪೋರ್ಟ್ ಆಗಿರೋದು
ನಾವು ಎಲ್ಲೂ ಆಡಲ್ಲ ಸರ್ ಆಡಲ್ಲ ಸರ್ ಆದ್ರೆ ಬೆಟ್ಟಿಂಗ್ ಆಡಿದ್ರೆ ಇನ್ನೂ ಏನೋ ಆಗ್ತಿದ್ದೆ ಅಂತಲ್ಲ ಹೌದಾ?
ಆ. ವ- ಇವಾಗ ಕುಮಾರಸ್ವಾಮಿ ಅವ್ರು ಹೇಳೋರು ಗೊತ್ತಾ?
ಈಗ ಬೆಟ್ಟಿಂಗ್ ಆಡಿ ಸೋತು ಅಂತ ಏನಂತ?
ಏನು ಯುಗಾದಿ ಹಬ್ಬ ಐತೆ, ಅದೇನು ಹಳೆ ಕಾಲದಿಂದ ಬಂದಿರೋದು. ಆ ಇಸ್ಪೀಟ್ ಆಲಿ ಜೋಜಾಲಿ ಯಾವುದೇ ಒಂದು ಆಗಿರ್ಬೋದು, ಆ ಅವ್ರು ಮಾಡ್ಬೇಕು ಅಂತ ಹೇಳೋರ್ ತಾನೆ. ನೀವು ನೋಡಿದೀರಾ ನ್ಯೂಸು?
ಹೌದಾ, ಬೆಟ್ಟಿಂಗ್ ಆಡಿ ಅಂತ ಹೇಳ್ಯಾರ?
ರೀ ನಮ್ ದುಡ್ಡು ಕಣ್ರಿ, ಏನು ಯಾರ್ ಕಣ್ಣವ್ರ ಮನೆ ಕರ್ಕೊಬತ್ತೀವಾ?
ಹಾ
ನಮ್ ದುಡ್ಡು ನಮ್ ಮನೆದು, ಅವ್ರ ಅಮ್ಮ ಹೋದ್ರೆ ನಮ್ದು ಬಂದ್ರೆ ನಮ್ದು.
ಹಾ
ಆ ಬೆಟ್ಟಿಂಗ್ ಏನು ಯಾವನಾರ ಹೇಳೋನ ಬೆಟ್ಟಿಂಗ್ ಆಡ್ಬೇಡಿ ಅಂತ? ಯಾರ ಕಾಸು ಕೊಡ್ತಾರ
ನೋಡಪ್ಪ, ನೀವು ಕೊಹ್ಲಿನೇ ಹೇಳಿದಾನೆ ಬೆಟ್ಟಿಂಗ್ ಆಡ್ಬೇಡಿ ಅಂತ.
ಆ
ಕೊಹ್ಲಿನೇ ಹೇಳಿದ್ದಾನೆ.
ಯಾರು?
ಕೊಹ್ಲಿ.
ಯಾವಾಗ ಹೇಳಿದ?
ಏ ದರ್ಶನ್ ಹೇಳ್ಯಾರೆ, ಕೊಹ್ಲಿ ಹೇಳ್ಯಾರೆ.
ದರ್ಶನ್ ಹೇಳವ್ನೆ ಆ I P I P L ಅಲ್ಲಿ ಹುಷಾರಾಗಡಿ ಅಂತ. ಇವಾಗ ಹೊಡ್ಕ ಐ ಪಿ ಎಲ್ ಅಲ್ಲಿ ಯಾರು ಹಿಂಗೆ ಮೋಸ ಮಾಡ್ತಾರೆ, ಹಂಗ್ ಮೋಸ ಮಾಡ್ತಾರೆ, ಬುಕ್ಕಿ ಅದೆಲ್ಲ ಬುಕ್ಕಿನೇ ಬಿಡ್ರಿ.
ಹುಷಾರಾಗಿ
ಆ ಅವ್ರೇನೋ ದುಡ್ಡು ಕೊಡ್ತಾರ?
ಹ್ಮ್ ಹ್ಮ್
ನಾನು ಹೇಳೋದು ಅವ್ರೇನೋ ದುಡ್ಡು ಕೊಡ್ತಾರಾ? ಇವಾಗ ನೀವು ಮಾತಾಡ್ತಾ ಇದ್ದೀರಾ, ನೀವೇನೋ ದುಡ್ಡು ಕೊಡ್ತೀರಾ?
ಹ್ಮ್ ಹ್ಮ್
ನಮ್ ದುಡ್ಡು ತಾನೇ ಹೋಗೋದು. ಆ ನಿಮ್ ನೀವು ಬರೀ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾತಾಡ್ತಾ ಇದೀರಾ. ಹೋದ್ರೆ ನನ್ ದುಡ್ಡು ಆ ಬಂದ್ರೆ ನನ್ ದುಡ್ಡು.
ಹ್ಮ್ ಹ್ಮ್
ಏನ್ಕೆ ನಮ್ ದುಡ್ಡು ನಮ್ ಇಷ್ಟ, ನಾವ್ ಹೆಂಗಾರ ಆಡ್ಕೋತೀವಿ.
ಅಲ್ಲ, ಈಗ ನಿಮ್ ದುಡ್ಡೇ.
ಈಗ ನಾನು ಹೇಳ್ದ, ನಾನೊಂದ್ ಪ್ರಶ್ನೆ ಕೇಳ್ತೀನಿ, ನನ್ ಕೇಳ್ತಾ ಇದ್ರಲ್ಲ ಇವಾಗ ಆನ್ಲೈನ್ ಅಲ್ಲೇ ಬಿಟ್ಟವ್ರಲ್ಲ, ಏನ್ ಏನ್ ಬಿಟ್ಟಿರೋದು?
ಹೌದೌದು, ಅದು ಬ್ಯಾನ್ ಮಾಡ್ಬೇಕು.
ಆ?
ಹ
ಏನ್ ಬ್ಯಾನ್ ಮಾಡವ್ರೆ? ಬ್ಯಾನ್ ಮಾಡವ್ರಾ?
ಮಾಡ್ಬೇಕು.
ಆ ಮಾಡ್ಬೇಕು ಅಂತ ನೀವ್ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಾ. ಆನ್ಲೈನ್ ಅದೇನ್ ಬೆಟ್ಟಿಂಗ್ ಅಲ್ವಾ ಅದು?
ಹೌದು ಹೌದು ಡ್ರೀಮ್ ಇಲೆವೆನ್.
ಅದೇನ್ ಕಾಸಲ್ವಾ? ಹಾ ಹಾ ಅದೇನ್ ಕಾಸಲ್ವಾ?
ಹಾ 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 ಈಗ ಈಗ ಬೇರೆಯವ್ರಿಗೆ ಏನ್ ಮಾಡ್ತಾವ್ರೆ, ಬೇರೆಯವ್ರು ಹಾಳಾಗ್ದಿರೋದು ಅದ್ ಬಿಡಿ ಈಗ ನೀ- ನಿಮಗೆ ಕೇಳಿಸ್ಕೊಳ್ಳಿ ನಿಮಗೆ ಕೇಳಿಸ್ಕೊಳ್ಳಿ ನೀವು ದುಡಿತೀರಿ ನೀವು, ಬಟ್ ಏನ್ರ ಬೆಟ್ಟಿಂಗ್ ಅಂದ್ರೆ ಒಂದೇ ಸರಿ ಬರುತ್ತೆ, ಒಂದ್ ಆಸೆ ಹುಟ್ಟಿಸ್ಬಿಡುತ್ತೆ.
ಹಾ ಮತ್ತೆ ನಾನ್ ಹೇಳ್ದಂಗ ಕೇಳ್ರಿ ಸರ್ ಹಾ ಹಾ ಹಾ
ಒಂದ್ಸಲಿ ಒಂದ್ ಹತ್ತು ಸಾವಿರ ಬಂದ್ರೆ, ಏ ಬಿಡು ನೆಕ್ಸ್ಟ್ ಹತ್ತು ಸಾವಿರ ಬರುತ್ತೆ, ನೆಕ್ಸ್ಟ್ ಹಾಕೋಣ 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 ಅಂತ. ಬಟ್ ಆ ಬುದ್ಧಿ ಹಿಂಗೆ ಈಗ ಇರೋರು ಹಾಕಿ ಕಳೀತಾರೆ, ಅವ್ರಿಗೇನ್ ನಷ್ಟ ಇಲ್ಲ.
ಸರ್.
ಬಟ್.
ಅಪ್ಪ ಈಗ ನೋಡಿ, ಅವ್ರು ನಿಮ್ ಫ್ರೆಂಡು ಅವ್ರ ಊರು ಕೇಳಿಸ್ಕೊಳ್ಳಿ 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 ಅವ್ರ ಊರಿಗೆ ದುಡ್ಡು ಕೊಡ್ಬೇಕು ಅಂದ ಇಲ್ಲ ಅವ್ನ್ ಆ ಚಟಕ ಕಲ್ತು ತಾಯಿಗೆ ದುಡ್ಡು ಕೊಡಲ್ಲ ತಂಗಿಗೆ ದುಡ್ಡು ಕೊಡಲ್ಲ, ಈ ಚಟದಲ್ಲಿ ಮುಳುಗೋದ ಅಂತ ಅಂತವ್ರಿಗೆ ಏನ್ ಹೇಳ್ತೀರಾ?
ನಾನ್ ಹೇಳ್ತಾ ಇರೋದು ಇವಾಗ ಅದಲ್ಲ. ಯೋ ಹಾ ಹಾ ಹೇಳಿ
ಅದ್ ತಪ್ಪು ತಾನೆ?
ಆ? ಆ, ಅದು ತಪ್ಪು.
ಹಾ
ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ ಇವಾಗ ನೀವು ಬೆಟ್ಟಿಂಗ್ ಆಡೋದು ತಪ್ಪು ಅಂತ ಹೇಳಿದ್ರಲ್ಲ ಇವಾಗ ಆನ್ಲೈನ್ ಅಲ್ಲಿ ಲೈನ್ ಅಲ್ಲಿ ಹಾಕೋ ಆಡ್ತಾರಲ್ಲ.
ಈಗ ಸಮುದ್ರದಲ್ಲಿ ಒಂದ್ ಲೋಟ ಹೋದ್ರೆ ಶ್ರೀಮಂತನಿಗೆ ಅದೇನು ಅಲ್ಲ ನಿಮ್ಮನ್ ಅದೇ ರೀ ನಿಮ್ಮಂತ ಶ್ರೀಮಂತರಿಗೆ ಅದೇನು ಅಲ್ಲದೆ ಇರ್ಬೋದು ಆದ್ರೆ
ಆ? ಮತ್ತೆ ನಾವು ಹಂಗೇನೆ. ಹಾ ಆ, ನಾವೇನ್ ಶ್ರೀಮಂತ್ರಲ್ಲ
ಆ, ಅಲ್ವಾ ಸರ್ ಹೋಟ್ಲಲ್ಲಿ ಕ್ಯಾಶಿಯರ್ ಆಗಿದ್ದೀರಾ ಶ್ರೀಮಂತರಲ್ವಾ ಸರ್ ನೀವು?
ಹೇಳಿವ ನೀವು. ಆ ಯಾರು?
ನೀವು.
ಸರ್ ಎಷ್ಟು ಕೊಟ್ಬಿಡ್ತಾರೆ ಕೆಲಸ ಹೋಗ್ಬಿಟ್ರೆ ಇಲ್ಲ ಒಂದ್ ಒಂದ್ ಲಕ್ಷ ಕೊಟ್ಬಿಡ್ತಾರ?
ಎಷ್ಟು ಕೊಡ್ತಾರೆ?
ಆ? ಕೊಡೋದು ಹದಿನೈದು ಸಾವಿರ ಸಂಬಳ.
ನೈಸ್ ಒಳ್ಳೇದು.
ಸೀರಿಯಸ್ ಆಗಿ ಸರ್.
ಇನ್ನೇನಾದ್ರೂ ಹೇಳೋದಿದೆಯಾ ಆರ್ ಸಿ ಬಿ
ಏನಿಲ್ಲ ಇವತ್ತು ಹೊಡಿತಾರ ಬಿಡ್ರಿ ತಲೆ ಕೆಡ್ಸ್ಕೊಬೇಡಿ ಹಾಗೆ ಎದ್ದೇ ಗೆಲ್ತಾರ ಏ, ಅಲ್ಲೆಲ್ಲ ಇವಾಗ ನಡೀತಾ ಇರೋ ಜೋಜಲೆ ವ್ಯವಹಾರ ಏನ್ ಮಾಡಕ್ಕಾಯ್ತದೆ?
ಗೆಲ್ತಾರ ಓಕೆ. ಅಲ್ಲ ಈಗ ನೀವು ಹೋಟ್ಲಲ್ಲಿ ಕೆಲಸ ಮಾಡ್ತೀರಲ್ವಾ ಆ ದುಡಿಮೆ ಸಾಲದು ಅಂತ ಬೆಟ್ಟಿಂಗ್ ಆಡೋದಾ?
ಆ, ಏನು ಅವ್ರು ಕೊಡೋದು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಯಾರು ನಿಂತ್ಕೋತಾರೆ?
ಆರ್ ಸಿ ಬಿನೇ ಗೆಲ್ಲೋದು. ಓಕೆ ಯಾರು ಚೆನ್ನಾಗಿ ಆಡ್ಬೋದು ಇವತ್ತು?
ಪರ್ಸೆಂಟ್ ಆ ಇವತ್ತು ಕೊಹ್ಲಿ ಹೊಡೆಯೋದು.
ಕೊಹ್ಲಿ ರಜತ್ ಪಾಟೀದಾರ್?
ಹಾ ಅವನು ಅವ್ರ ಅಪ್ಪ ಅವನು ಐವತ್ತು ಐವತ್ತು ಫಿಫ್ಟಿ ಮಾಡಿದ್ರೆ ಸಾಕು, ಆಲೆ ಔಟ್ ಆಗಿ ಹೋಗ್ಬಿಡ್ತಾರೆ ಅವ್ನೇನ್ ಗೊತ್ತಾ ಫಿಫ್ಟಿ ಮಾಡಿದ್ರೆ ಸಾಕು ಹಾ ಆಲೆ ಹೋಗ್ಬಿಟ್ಟ ಅವನು.
ಆ, ಅವ್ರಿಗೆ ಅವ್ರಿಗೆ ಅಷ್ಟೇ ಕೊಹ್ಲಿ ಕೊಟ್ಟಿದ್ರೆ
ಫಿಫ್ಟಿ ಮಾಡಿದ್ರೆ ಅವನೇ ಒಂಥರ ಹೈ ಲೆವೆಲ್. ಇಪ್ಪತ್ತು ಬಾಲ್ಗೆ ಮಾಡ್ಬಿಡ್ತಾನೆ ಫಿಫ್ಟಿ. ಇಪ್ಪತ್ತು ಇಪ್ಪತ್ತೆರಡನೇ ಬಾಲ್ ಆಲೆ ಹೊಂಟೋಗ್ಬಿಡ್ತಾನೆ.
ಐವತ್ ಐವತ್ತಾದ್ಮೇಲೆ ಕೂಲಿ ಕೊಟ್ಟಿಲ್ಲ ಅಂತ. ಐವತ್ತು ರೂಪಾಯಿ, ಐವತ್ತು ರೂಪಾಯಿ.
ಹಂಡ್ರೆಡ್ ಪರ್ಸೆಂಟ್ ಕೊಹ್ಲಿನೇ ಹೊಡೆಯೋದು.
ಹೌದಾ ಬಟ್ ವಿಷಯ ಏನಂದ್ರೆ ಚೆನ್ನೈ ಮೇಲೆ ಅಷ್ಟು ಆರ್ ಸಿ ಬಿ ಗೆದ್ದೇ ಇಲ್ಲ ಜಾಸ್ತಿ.
ಹಾ. ನೀವು ನಂಬ್ತೀರಾ ಬಿಡ್ತೀರಾ? ಆ, ಚೆನ್ನೈ ಮೇಲೆ ಇವತ್ತು ವಾರದೇ ಹೊಡಿತಾರೆ ನೋಡಿ.
ಸರಿ ಟ- ಅಂದ್ರೆ ಇವ್ನ್ ತುಂಬಾ ಕೆಳಗಡೆ ಇದ್ದ ಟೀಮು ಏ ಹೋಯ್ತು ಯಾವತ್ತು ಅಂತ.
ಐದ್ ಮ್ಯಾಚ್ ಐದ್ ಮ್ಯಾಚ್ ಗೆದ್ದವ್ರೆ ಅಂದ್ರೆ ಐದಕ್ಕೆ ಐದು ಗೆದ್ಕೊಂಡ್ ಬಂದವ್ರೆ ಇದು ಯಾವ್ದು?
ಹದಿನೆಂಟು.
ಸಾರ್ ನೀವು ನಂಬ್ತೀರಾ ಬಿಡ್ತೀರಾ? ಇವತ್ತು ನೋಡ್ರಿ, ಆ ಮ್ಯಾಚ್ ದೇವರ ಹಣಗೂ ಗೆಲ್ಲೋದೇ R C B C S K ಅಂತೂ ಇದು ಚೆನ್ನೈ ಅಂತೂ ಗೆಲ್ಲಲ್ಲ.
ಈ ಎರಡು ಟೀಮ್ ಗೆಲ್ಲೋದ್ ಬಿಟ್ಟು ಮಳೆ ಗೆದ್ರೆ ಹೇಳಿ.
ಮಳೆ ಹೋದ್ರೆ ಇನ್ನೇನ್ ಮಾಡಕ್ ಆಯ್ತದೆ, ಮುಂದಕ್ಕೆ ಆಗ್ತಾರೆ.
ಮುಂದಕ್ಕೆ ಹಾಕಲ್ಲ, ಒಂದೊಂದ್ ಪಾಯಿಂಟ್.
ರನ್ ರೇಟ್ ಮೇಲೆ ನಮ್ದೇ ಅವ್ರದೇ ಇರೋದು ಜಾಸ್ತಿ.
ಹಾ ಅವ್ರು ಹದಿನೈದು ಹಾಕ್ತಾರೆ, ನೀವು
ದಯವಿಟ್ಟು ಯಾವುದೇ ಕಾರಣಕ್ಕೂ ಮಳೆ ಅಂತ ಹೇಳ್ಬೇಡ್ರಿ.
ಆ.
ಹಾ, ಸುಮ್ನೆ ಮ್ಯಾಚ್ ಆಡ್ಲಿ ಸುಮ್ನೆ ಇರಿ. ಮಳೆ ಗಿಳೆ ಅಂತೆಲ್ಲ ಹೇಳಕ್ ಹೋಗ್ಬೇಡ್ರಿ.
ನೀವು ನೀವು ಬೆಟ್ಟಿಂಗ್ ಆಡಿದೀರಾ?
ಹಾ.
ಹೌದಾ?
ಹ್ಞೂ.
ದಿವಸ ಆಡ್ತೀರಾ?
ಹ್ಞೂ.
ಗೆದ್ದಿದ್ದೀರಾ?
ಹಾ, ಗೆದ್ದಿದ್ದೀನಿ. ಮೂರ್ ಮ್ಯಾಚ್ ಓದಿದೀನಿ. ಯಾವ್ದು ಆರ್ ಸಿ ಬಿ ಮೇಲೆ. ಆರ್ ಸಿ ಬಿ ಅದಕ್ಕೆ ಒಂದ್ ಸಾವಿರ ಕೊಟ್ಟು ಬಜಾರ್ ಕೊಟ್ಟು ಆಡಿದೀನಿ ಸೀರಿಯಸ್ ಆಗಿ.
ಅಲ್ಲ ಸರ್, ಬೆಟ್ಟಿಂಗ್ ಆಡಬಾರ್ದು ಅಂತಾರೆ.
ಏನು ಎಲ್ಲ ಏನ್ ಮಾಡಕ್ಕಾಯ್ತದೆ? ಇವಾಗ ನಡೀತಾ ಇರೋ ಜೋಜಲೆ ವ್ಯವಹಾರ, ಏನ್ ಮಾಡಕ್ಕಾಯ್ತದೆ?
ಅಲ್ಲ, ಈಗ ನೀವು ಹೋಟ್ಲಲ್ಲಿ ಕೆಲಸ ಮಾಡ್ತೀರಲ್ವಾ, ಆ ದುಡಿಮೆ ಸಾಲದು ಅಂತ ಬೆಟ್ಟಿಂಗ್ ಆಡೋದಾ?
ಆ, ಏನು ನಮ್ಮನ್ನ ಅವ್ರು ಕೊಡೋದು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಯಾರು ನಿಂತ್ಕೋತಾರೆ?